ಶಿವಮೊಗ್ಗದ ನೆಹರು ಕ್ರೀಡಾಂಗಣದಲ್ಲಿ ಹಮ್ಮಿಕೊಳ್ಳಲಾದ ಮೇರಾ ಯುವ ಭಾರತ್ ಜಿಲ್ಲಾ ಮಟ್ಟದ ಪಾದಯಾತ್ರೆಗೆ ಸಂಸದ BY Raghavendra ಚಾಲನೆಯನ್ನು ನೀಡಿದ್ದಾರೆ. ಮೊದಲು ಗೋವಿನ ಪೂಜೆ ಮಾಡಿದ ಸಂಸದರು ಏಕತಾ ನಡಿಗೆಗೆ ಚಾಲನೆ ನೀಡಿ ನೆಹರು ಕ್ರೀಡಾಂಗಣದಿಂದ ಮಹಾವೀರ ವೃತ್ತ, ಗೋಪಿ ವೃತ್ತ, ದುರ್ಗಿಗುಡಿ ರಸ್ತೆ ಮೂಲಕ ಫ್ರೀಡಂ ಪಾರ್ಕ್ವರೆಗೆ ಏಕತಾ ನಡಿಗೆ ಸಾಗಿತು. ನಂತರ ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಂಸದರು, ಗುಜರಾತ್ನಲ್ಲಿ 1928ರಲ್ಲಿ ಬರೋಬಿನ್ ಗ್ರಾಮದಲ್ಲಿ ಬ್ರಿಟಿಷರು ಹೇರಿದ ತೆರಿಗೆಯನ್ನು ವಿರೋಧಿಸಿ ಹೋರಾಟ ಮಾಡಿದ್ದು ವಲ್ಲಭಭಾಯ್ ಪಟೇಲ್ರು. ಈ ಹೋರಾಟದಲ್ಲಿ ಪಟೇಲರು ಗೆದ್ದ ಪರಿಣಾಮ ಅಲ್ಲಿನ ಮಹಿಳೆಯರು ಅವರಿಗೆ ಸರ್ದಾರ್ ಎಂದು ಬಿರುದು ಕೊಟ್ಟಿದ್ರು ಎಂದು ವಿವರಿಸಿದ್ರು. ಇನ್ನು ಅಧಿಕಾರ ಪವರ್ ಅಲ್ಲ, ಅದು ಜವಾಬ್ದಾರಿ ಎಂದು ತೋರಿಸಿಕೊಟ್ಟ ಮಹಾನ್ ವ್ಯಕ್ತಿ ಸರ್ದಾರ್ ವಲ್ಲಭಭಾಯ್ ಪಟೇಲರು. ಭಾರತದ ರಕ್ಷಣೆ ಮತ್ತು ಅಂಚೆ ರಕ್ಷಣೆಯನ್ನ ಜಾತಿ ಪಂಥ ಇಲ್ಲದ ಯೂನಿಟಿ ಮಾಡಿದ ಕೀರ್ತಿ ಅವರಿಗೆ. ಒಂದು ದೇಶ ಒಂದು ಧ್ವನಿ, ಏಕ್ ಭಾರತ್ ಶ್ರೇಷ್ಠ ಭಾರತ್ ಎಂಬ ಉತ್ತರ ಕೊಟ್ಟಿದ್ದು ಐರನ್ ಮ್ಯಾನ್ ಪಟೇಲರಿಂದ ಎಂದರು. ಕಾರ್ಯಕ್ರಮದಲ್ಲಿ ಶಾಸಕ ಚನ್ನಬಸಪ್ಪ, ವಿಧಾನ ಪರಿಷತ್ ಸದಸ್ಯ ಧನಂಜಯ್ ಸರ್ಜಿ, ಅಪರ ಜಿಲ್ಲಾಧಿಕಾರಿ ಅಭಿಷೇಕ್, ವಿದ್ಯಾರ್ಥಿಗಳು ಸೇರಿದಂತೆ ಹಲವಾರು ಗಣ್ಯರು ಹಾಜರಿದ್ದರು.
ಯುನಿಟಿ ಆಫ್ ಸ್ಟ್ಯಾಚ್ಯೂ ಅಹಮದಾಬಾದ್ ಅಲ್ಲಿ ಸನ್ಮಾನ್ಯದ ನರೇಂದ್ರ ಮೋದಿಜಿಯವರು ಅಕ್ಟೋಬರ್ 30ಕ್ಕೆ ಅಲ್ಲಿ ಅವರ ಜನ್ಮದಿನಾಚರಣೆ ಆಗಿದ್ದು ತಾವೆಲ್ಲರೂ ಕೂಡ ಮೀಡಿಯಾ ಮುಖಾಂತರ ತಾವೆಲ್ಲರೂ ಕೂಡ ನೋಡಿದಿರಿ. ಆದರೆ 150ನೇ ವರ್ಷ ಆಗಿರೋದ್ರಿಂದ ಈ ವರ್ಷ ಪೂರ್ತಿ ಅನೇಕ ಅವರ ಹೆಸರಲ್ಲಿ ನಮ್ಮ ಯೂತ್ ಓರಿಯೆಂಟೆಡ್ ರಿಲೇಟೆಡ್ ಒಂದು ಇನ್ಸ್ಪಿರೇಷನ್ ದೃಷ್ಟಿಯನ್ನು ಇಟ್ಕೊಂಡು ಒಂದು ಕಾನ್ಸೆಪ್ಟ್ ಅನ್ನು ಕೊಟ್ಟು ಆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಹಾಗಾಗಿ ತಮಗೆಲ್ಲರೂ ಕೂಡ ನಮ್ಮ ಎಡಿಸಿ ಅವರು ಮಾತಾಡ್ತಾ ಹೇಳಿದ್ರು, ವಿಶೇಷವಾಗಿ ಸ್ವಾತಂತ್ರ್ಯ ನಂತರ ದೇಶ ವಿಭಜನೆಯ ಒಂದು ಅಂಚಿನಲ್ಲಿದ್ದಂತ ಭಾರತವನ್ನ ಸುಮಾರು 500ರಿಂದ 550 ಸಂಸ್ಥಾನಗಳಿರ್ಬೋದು, ಮೊಘಲರು ಇರ್ಬೋದು, ಪ್ರಿನ್ಸಸ್ ಇರ್ಬೋದು, ಅದೆಲ್ಲದೂ ಕೂಡ ಒಟ್ಟುಗೂಡಿಸಿ ಒಂದೇ ತ್ರಿವರ್ಣ ಧ್ವಜವನ್ನ ಭಾರತಕ್ಕೆ ಒಂದು ಧ್ವಜವನ್ನ ಕೊಟ್ಟು ಏಕೀಕರಿಸಿದಂತ ಒಂದು ಅದ್ಭುತ ವ್ಯಕ್ತಿ ಅದು ಸರ್ದಾರ್ ವಲ್ಲಭಾಯ್ ಪಟೇಲ್ ರವರಂತೇಳಿ ಅಭಿಮಾನಪೂರ್ವಕವಾಗಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇನ್ನೊಂದು ಐರನ್ ಮ್ಯಾನ್ ಆಫ್ ಇಂಡಿಯಾ ಅಂತ ನಾವು ಕರಿತೀವಿ. ಕಾರಣ ಏನು? ಅವ್ರು ತೆಗೆದುಕೊಂಡಂತ ನಿಲುವು.
ವಿಶೇಷವಾಗಿ ನಿಮಗೆ ಗೊತ್ತಿರ್ಬೋದು, ಇವತ್ತು ಕೂಡ ಎಜುಕೇಟೆಡ್ ವೈಟ್ ಕಾಲರ್ ಟೆರರಿಸಂ ಮೊನ್ನೆ ದೆಹಲಿಯಲ್ಲಿ ನಡೀತು. ಕಾರಣ ಏನು? ಅದರ ಹಿಂದೆ ಜಮ್ಮು ಕಾಶ್ಮೀರ್, ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಆ ವಿಚಾರವನ್ನ ಇಟ್ಕೊಂಡು ಗುದ್ದಾಟ ಕಳೆದ ಅನೇಕ ವರ್ಷಗಳಿಂದ ನಡೀತಾ ಇದೆ. ಅದು ಯಾವ ಪುಣ್ಯಾತ್ಮನಿಂದ ಆ ಒಂದು ಸಮಸ್ಯೆ ಉದ್ಭವ ಆಯಿತು, ಯಾಕಾಯ್ತು, ಇದು ಯಾವುದು ಕೂಡ ನಾನು ಚರ್ಚೆ ಮಾಡ್ಲಿಕ್ಕೆ ಹೋಗಲ್ಲ. ಆದ್ರೆ ಅವತ್ತೇ ನಾನೇನು 550 ಪ್ರಿನ್ಸಸ್ ಸ್ಟೇಟ್ಸ್ಗಳಿರ್ಬೋದು, ಮೊಘಲರ ಜಾಗಗಳಿರ್ಬೋದು, ಎಲ್ಲ ಏಕೀಕರಣ ಆಯಿತು. ಕಾಶ್ಮೀರನ್ನ ಒಬ್ಬ ರಾಜ ಹರಿಸಿಂಗ್ ಅದನ್ನ ಹಾಗೆ ಉಳಿಸ್ಕೊಂಡ್ರು, ನಾನು ಭಾರತಕ್ಕೂ ಸೇರ್ಸಲ್ಲ ಅಂತ ಹೇಳಿ. ಆಗ ಪಾಕಿಸ್ತಾನ್ ವಿಭಜನೆ ಆದ್ಮೇಲೆ ಭಾರತದಿಂದ ಅಲ್ಲಿ ಎಂಟ್ರಿ ಆಗ್ತಾರೆ, ಅದನ್ನು ಕಬ್ಜಾ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ರಾಜ ಹರಿಸಿಂಗ್ ಅವರು ಸರ್ದಾರ್ ವಲ್ಲಭಾಯ್ ಪಟೇಲ್ ನಮ್ಮ ದೇಶದ ಹೆಮ್ಮೆಯ ಮೊದಲನೇ ಹೋಮ್ ಮಿನಿಸ್ಟರ್, ಅವರ ಹತ್ರ ಬರ್ತಾರೆ, ಬಂದು ಕೇಳ್ತಾರೆ, ನನಗೆ ಪಾಕಿಸ್ತಾನಗಳ ಉಪಟಳ ಹೆಚ್ಚಾಗಿದೆ, ನನ್ನ ಸಂಸ್ಥಾನ ಉಳಿಸ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದಾಗ ಹೆಮ್ಮೆಯ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಒಂದೇ ಮಾತು ಹೇಳ್ತಾರೆ, ಈ ಒಂದು ಸಂಸ್ಥಾನವನ್ನ ಭಾರತಕ್ಕೆ ಸೇರಿಸೋದಾದ್ರೆ ನಾನು ನಿಮ್ಗೆ ಎಲ್ಲ ರೀತಿಯಂತ ಬೆಂಬಲವನ್ನ ನಾನು ಕೊಡ್ತೀನಿ ಅಂತ ಹೇಳಿ ಭಾರತದ ಮಿಲಿಟರಿಯನ್ನ ಕಳಿಸ್ಕೊಡ್ತಾರೆ, ರಕ್ಷಣೆ ಕೊಡ್ತಾರೆ. ಆದ್ರೆ ನಮ್ಮ ದೌರ್ಭಾಗ್ಯ ಆ ಸಂದರ್ಭದಲ್ಲಿ ವಿಶ್ವಸಂಸ್ಥೆಯಲ್ಲಿ ಚರ್ಚೆ ಆಗಿ ಸೀಸ್ ಫೈರ್ ಅನ್ನ ಘೋಷಣೆ ಮಾಡ್ತಾರೆ, ಯುದ್ಧ ನಿಲ್ಲಿಸ್ತಾರೆ ಇಂಡಿಯಾ ಪಾಕಿಸ್ತಾನ ಮಧ್ಯದಲ್ಲಿ, ಭಾರತ ಪಾಕಿಸ್ತಾನ ಮಧ್ಯದಲ್ಲಿ ನಿಲ್ಲಿಸಿ ಅಲ್ಲೊಂದು ಲೈನ್ ಆಫ್ ಕಂಟ್ರೋಲ್ ಅಂತ ಹೇಳಿ LOP ಅಂತ LOC ಅಂತ ಏನ್ ಹೇಳ್ತೀವಿ, ಒಂದು ಲೈನ್ ಅನ್ನ ಎಳೆದು ಇವತ್ತು ಕೂಡ ಡಿಸ್ಪ್ಯೂಟ್ ಆಗಿ ಉಳಿದಂತಹ ಪ್ರತಿಫಲ ಇವತ್ತು ಕೂಡ ನಮ್ಮ ದೇಶದ ಎಲ್ಲ ರೀತಿಯಿಂದ ಶಕ್ತಿ, ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಸಂಪೂರ್ಣವಾದಂತಹ ಒಂದು ದಿನನಿತ್ಯ ಯುದ್ಧ ಮಾಡುವಂತ ಪ್ರಸಂಗ ಇವತ್ತು ಕೂಡ ಉಳಿಯುವಂತ ಒಂದು ಅನಿವಾರ್ಯತೆ ಬಂತು. ಆದ್ರೆ ಅವತ್ತವರು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಒಪ್ಪಲಿಲ್ಲ ವಿಶ್ವಸಂಸ್ಥೆಯ ಒಂದು ಆದೇಶಕ್ಕೆ. ಅರೆ ಅವರಿಗಿಂತ ಮೇಲಿದ್ದಂತರ ಒಂದು ಮಾತಿಗೆ ಅನಿವಾರ್ಯವಾಗಿ ತಲೆಬಾಗಾಯ್ತು. ಇಂಥ ಒಬ್ಬ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಒಂದು ನೇತೃತ್ವ ಇವತ್ತೇನು ನಾವು ನಾಳೆ ನವೆಂಬರ್ 26 ಕನ್ನಡ ರಾಜ್ಯೋತ್ಸವವನ್ನು ನಾವು ಆಚರಣೆ ಮಾಡ್ತೀವಿ, ಅಲ್ಲೂ ಕೂಡ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ದೊಡ್ಡ ಹಾರೈಕೆ ಇದೆ. ಇಡೀ ನಮ್ಮ ರಾಜ್ಯದಲ್ಲಿರುವಂತಹ ಮೈಸೂರು ಭಾಗ, ಹೈದರಾಬಾದ್ ಭಾಗ, ಮುಂಬೈ ಭಾಗ ಇದೆಲ್ಲದೂ ಕೂಡ ಡಿವೈಡ್ ಆಗಿತ್ತು. ಇದೆಲ್ಲದೂ ಕೂಡ ಸೇರಿ ಒಂದು ಕನ್ನಡ ರಾಜ್ಯೋತ್ಸವದ ಒಂದು ನಮ್ಮ ಧ್ವಜ ಭುವನೇಶ್ವರಿ ತಾಯಿ ಬಂದಿಯಾಳಂದ್ರೆ ಅದರ ಹಿಂದೂ ಕೂಡ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಹಾರೈಕೆ ಇದೆ ಅಂತ ಇವತ್ತು ಅಭಿಮಾನಪೂರ್ವಕ ನಾನು ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ಅಂತ ಒಬ್ಬ ಹಿರಿಯರ ಒಂದು ಜನ್ಮದಿನ ವಾರ್ಷಿಕೋತ್ಸವನ ಆಚರಣೆ ಮಾಡ್ತಾ ಇದ್ದೀವಿ. ಇಷ್ಟು ಮಾತ್ರ ಹೇಳ್ತೀನಿ, ಎಲ್ಲಿವರು ಕೂಡ ನಮ್ಮ ಯುವಶಕ್ತಿ ದೇಶಕ್ಕೆ ಹುತಾತ್ಮರಾದಂತ ಬಲಿದಾನ ಆದಂತ ಸೈನಿಕರ ಹುತಾತ್ಮರ ರಕ್ತದ ಬೆಲೆಯನ್ನ ನೀವೆಲ್ಲಿವರೆಗೂ ಕೂಡ ಅರ್ಥ ಮಾಡ್ಕೊಳ್ಳೋ ಅಲ್ಲಿವರೆಗೂ ಕೂಡ ನಾನು ನನ್ನ ಕುಟುಂಬಕ್ಕೆ, ನನ್ನ ತಂದೆ ತಾಯಿಗೆ, ಸಮಾಜಕ್ಕೆ ಭಾರ ಆಗುವ ವ್ಯಕ್ತಿಗಳು ನಾವೊಬ್ರು ಕೂಡ ಆಗ್ತೀವಿ. ಹಾಗಾಗಿ ದಯಮಾಡಿ.